ನಿಮ್ಮ ಆದಾಯ ಹತ್ತು ಸಾವಿರ ರೂಪೀಸ್ ಇದ್ದರೂ ನೀವು ಲಕ್ಷಾಂತರ ಗಳಿಸಬಹುದು ಅಂತ ಗೊತ್ತಾ? ನಿಮ್ಗೆ ಸರಿಯಾದ ದಾರಿ ತಿಳಿದಿದ್ರೆ. ನೀವೆಂದಾದರೂ ಕುಳಿತುಕೊಂಡು ಯೋಚಿಸಿದ್ದೀರಾ, ನನ್ನ ಹಾರ್ಡ್ವರ್ಕ್ ಪೇಮೆಂಟ್ ಕೇವಲ ಬಿಲ್ಗಳಿಗೆ ಹೋಗುತ್ತಾ ಎಂದು? ಏಕೆಂದರೆ ನಾನೆಲ್ಲ ಇದನ್ನ ಅನುಭವಿಸಿದ್ದೇನೆ. ಆದರೆ ನಾನು ಹೊಸ ದಾರಿ ಕಂಡುಕ ಕಂಡುಕೊಂಡೆ. ಹಾಗಾದರೆ ನಾನು ಹೇಗೆ ಹತ್ತು ಸಾವಿರ ರೂಪೀಸ್ನು ಒಂದು ಲಕ್ಷಕ್ಕೆ ಬದಲಾಯಿಸಿದೆ ಅನ್ನೋದನ್ನ ಇಂದೇ ತಿಳಿಯೋಣ. ನಾನು ನಿಮ್ಮ ಸುದೀಪ, ನಿಮ್ಗೆ ಸ್ವಾಗತ ರಿಚ್ಲೆನ್ಸ್ಗೆ.
Part one The Problem, forty-five seconds.
ನಮ್ಮಲ್ಲಿ ಬಹಳಷ್ಟು ಜನರು ಕೇಳುತ್ತಾರೆ, ನಾನು ಹೆಚ್ಚು ಹೂಡಿಕೆ ಮಾಡೋಕೆ ಆರ್ಥಿಕ ಶಕ್ತಿ ಇಲ್ಲ, ನನಗೆ ಬಡ್ಡಿ ಹೇಗೆ ಸಿಗತ್ತೆ? ಆದರೆ ನೀವು ಹತ್ತು ಸಾವಿರ ರೂಪೀಸ್ ಗಳಿಸುತ್ತಿದ್ದರೂ ನಿಮ್ಮ ಹಣ ನಿಮ್ಗೆ ದುಡಿಯೋದು ಹೇಗೆ ಅನ್ನೋದನ್ನು ನೀವು ತಪ್ಪಿಸುತ್ತಿದ್ದೀರಿ. ಉದಾಹರಣೆಗಾಗ್ಯೂ ನೀವು ಕೆಲಸ ಮಾಡ್ತಿದ್ದೀರಿ ಹನ್ನೆರಡು ಗಂಟೆ ಆರು ದಿನ, ಬಟ್ ನಿಮ್ಮ ಹಣ ನಿಮ್ಗೆ ಕೆಲಸ ಮಾಡೋದಿಲ್ಲ. ಇದು ನಿಮ್ಮ ಮೊದಲ ಸಮಸ್ಯೆ. ನೀವು ಬೇರೆಯವರ ಕನಸುಗಳನ್ನು ಪ್ರೀತಿಸುತ್ತೀರಾ ಅಥವಾ ನಿಮ್ಮದೇ ಕನಸುಗಳನ್ನು ಹೊಂದಿದ್ದೀರಾ? ಇಂದಿನಿಂದ ನಿಮ್ಮ ಹಣ ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ತೊಡಗಿಸಿಕೊಳ್ಳಿ. ಒಂದು ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್, ನಿಮ್ಮ ಹಣದಲ್ಲಿ ಮ್ಯಾಜಿಕ್. ಪ್ರತಿ ತಿಂಗಳು ಮೂರು ಸಾವಿರ. ನೀವು ಮೂರು ಸಾವಿರ ಸಿಸ್ಟಮ್ಯಾಟಿಕ್ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ರಾರಂಭಿಸಿದರೆ ಅದು ನಿಮಗೆ ಭವಿಷ್ಯದ ಆರ್ಥಿಕ ಭದ್ರತೆಗಾಗಿ ಸಹಾಯ ಮಾಡುತ್ತದೆ. ಎಸ್ಐಪಿಯು ಚಿಕ್ಕ ಮೊತ್ತವನ್ನು ಹೂಡಿಕೆ ಮಾಡುವ ಮೂಲಕ ದೊಡ್ಡ ಮೊತ್ತವನ್ನು ರಚಿಸುವ ಶಕ್ತಿ ಹೊಂದಿದೆ. ಉದಾಹರಣೆ, ನೀವು ಮೂರು ಸಾವಿರ ಅನ್ನು ಪ್ರತಿಯೊಂದು ತಿಂಗಳು ಎಸ್ಐಪಿ ಮೂಲಕ ಹತ್ತು ವರ್ಷಗಳ ಕಾಲ ಹೂಡಿಸಿದ್ದರೆ ಹನ್ನೆರಡು ಪರ್ಸೆಂಟ್ ವ್ಯಾಜ್ಯದ ದರದಲ್ಲಿ ನಿಮಗೆ ಏಳು ಲಕ್ಷಕ್ಕಿಂತ ಹೆಚ್ಚು ಮೌಲ್ಯ ಸಿಗುತ್ತದೆ. ಎಸ್ಐಪಿ ಹೂಡಿಕೆ ಮಾಡುವ ಪ್ರಕ್ರಿಯೆ. ಒಂದು, ನಿಯಮಿತ ಹೂಡಿಕೆ. ಪ್ರತಿಯೊಂದು ತಿಂಗಳು ಒಂದು ಸ್ಥಿರ ಮೊತ್ತವನ್ನು ಹೂಡಿಸಿ. ಎರಡು, ಚಮತ್ಕಾರ ವಹಿವಾಟು. ಎಸ್ಐಪಿನಲ್ಲಿ ನೀವು ಸಾಮಾನ್ಯ ಷೇರು ಮಾರುಕಟ್ಟೆ ಏರಿಳಿತಗಳಿಂದ ಲಾಭ ಪಡೆಯಬಹುದು. ಮೂರು, ದೀರ್ಘಕಾಲ ಲಾಭ. ನಿಮ್ಮ ಹೂಡಿಕೆ ದೀರ್ಘಕಾಲಿಕವಾಗಿ ಉತ್ತಮ ಫಲಿತಾಂಶ ನೀಡುತ್ತದೆ. ಸುರಕ್ಷಿತ ಭವಿಷ್ಯಕ್ಕಾಗಿ ಪ್ರಾರಂಭಿಸಿ. ನೀವು ಹಣವನ್ನು ನಿಧಾನವಾಗಿ ಆದರೆ ದೃಢವಾಗಿ ಬೆಳೆಸಲು ಬಯಸಿದ್ರೆ ಎಸ್ಐಪಿಯನ್ನು ನೀವು ಖಂಡಿತವಾಗಿಯೂ ಆರಂಭಿಸಬೇಕು. ನಿಮ್ಮ ಹಣ ಈಗ ನಿಮ್ಮ ಭವಿಷ್ಯದ ಗುರಿಗಳನ್ನು ಸಾಧಿಸಲು ಕೆಲಸ ಮಾಡಲಿ. ಇನ್ಮುಂದೆ ತಡ ಮಾಡದೆ ನಿಮ್ಮ ಎಸ್ಐಪಿ ಅನ್ನು ಪ್ರಾರಂಭಿಸಿ. ಎರಡು, ಪಿಎಫ್ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಒತ್ತಡಕ್ಕೆ ಪರಿಹಾರ. ನೀವು ಐನೂರಕ್ಕೆ ಪ್ರಾರಂಭಿಸಬಹುದು. ಎಂಟು ಪರ್ಸೆಂಟ್ ಬಡ್ಡಿ ಆಕರ್ಷಕವಾಗಿದೆ. ಅಂತೂ ನಿಮಗೆ ಹತ್ತು ಸಾವಿರ ಆದಾಯದಿಂದಲೇ ದೀರ್ಘಕಾಲದ ಚಿಕ್ಕ ಹೊಡೆಯುವಿಕೆಗೆ ಅವಕಾಶ ಕೊಡುತ್ತದೆ. ಮೂರು, ಡಿಜಿಟಲ್ ಚಿನ್ನ, ಬಂಗಾರದ ಮೈಲಿ ಬದಲು. ನೀವು ದಿನನಿತ್ಯದ ಚಿನ್ನ ಖರೀದಿ ಮಾಡೋದು ಬೇಸರವೇ? ಡಿಜಿಟಲ್ ಚಿನ್ನ ನಿಮಗೆ ಹೊಸ ಆಯ್ಕೆ. ಇದು ನೀವು ಕಡಿಮೆ ಮೊತ್ತದಲ್ಲಿ ಪ್ರಾರಂಭಿಸಬಹುದು, ಒಂದು ಸಾವಿರನಿಂದ. ಮತ್ತು ಚಿನ್ನದ ಬೆಲೆಗಳು ದಿನದಿಂದ ದಿನಕ್ಕೆ ಏರುತ್ತಲೇ ಇರುತ್ತವೆ. ಲಾಭ ನಿಮ್ಗೆ ಖಾತರಿ. ನಾಲ್ಕು, ಯುಪಿಐ ಉಳಿಸುವ ಮಾರ್ಗ ಎಂದರೆ ದಿನಚಂದ್ರ ಲೇವಡಿಯು ಅಥವಾ ನಿರಂತರ ಲಾಭದಾರಿಕೆಯ ಮೂಲಕ ಸಣ್ಣ ಪ್ರಮಾಣದಲ್ಲಿ ಹಣವನ್ನು ಯುಪಿಐ ಮೂಲಕ ಉಳಿಸುವ ಪ್ರಕ್ರಿಯೆಯನ್ನು ಗುರುತಿಸುತ್ತದೆ. ಉದಾಹರಣೆಗೆ, ದಿನಕ್ಕೆ ಒಂದು ನೂರುವನ್ನು ಯುಪಿಐ ಮೂಲಕ ಪಾಸು ಮಾಡಬಹುದು. ಈ ಸಣ್ಣ ಪ್ರತಿದಿನದ ಉಳಿತಾಯವೇ ಮುಂದಿನ ವ್ಯಯವ್ಯವಸ್ಥೆಗೆ ಮತ್ತು ಆರ್ಥಿಕ ತತ್ವಗಳಿಗೆ ಸಿದ್ಧವಾಗಲು ಸಹಾಯ ಮಾಡುತ್ತದೆ. ಇದು ಸರಳ ಮತ್ತು ಸುಗಮವಾದ ಮಾರ್ಗವಾಗಿದೆ.
ನೀವು ನಿಮ್ಮದೇ ಮನೆ, ಕಾರು ಅಥವಾ ಆರ್ಥಿಕ ಸ್ವಾತಂತ್ರ್ಯದ ಕನಸು ಹೊಂದಿದ್ದೀರಾ? ಇದರ ಮೊದಲ ಹೆಜ್ಜೆ ಇದು. ನಾನು ಕೂಡ ಚಿಕ್ಕ ಆದಾಯದಿಂದ ಪ್ರಾರಂಭಿಸಿದ್ದೆ. ಆದರೆ ನಾನು ಮೊದಲು ಉಳಿತಾಯ ಮಾಡಿಲ್ಲ. ಯಾವಾಗ ತಿಳಿಯುತ್ತೆ ಅಂದ್ರೆ ಹಣ ಮುಗಿದಾಗ. ನೀವು ಅಂತ ಮೋಸ ಮಾಡಬೇಡಿ. ನೀವು ಹತ್ತು ಸಾವಿರನ್ನು ಒಂದು ಲಕ್ಷದ ಹೂಡಿಕೆಗೆ ಹೇಗೆ ಪರಿವರ್ತಿಸೋದು ಅನ್ನೋದರ ಚಿತ್ರವನ್ನು ಇಂದೇ ಸೃಷ್ಟಿಸಬಹುದು. ಆರ್ಥಿಕ ಸ್ವಾತಂತ್ರ್ಯ ಸಾಧ್ಯ, ಆದರೆ ಇಂದು ಪ್ರಾರಂಭಿಸಬೇಕು. ಈ ವಿಡಿಯೋ ನೋಡಿ ನೀವು ನಿಮ್ಮ ಜೀವನದ ದಾರಿಯು ಬದಲಾಯಿಸಲು ಪ್ರೇರೇಪಿತವಾಗಿದ್ದೀರಾ? ಈಗಲೇ ಪ್ರಾರಂಭಿಸಿ. ಯಾವುದಾದರೂ ಒಂದು ತಂತ್ರವನ್ನು ಪ್ರಾರಂಭ ಮಾಡಿ. ಎಸ್ಐಪಿ, ಪಿಪಿಎಫ್, ಚಿನ್ನ. ನೀವು ಅದ್ಭುತ ಮಾರ್ಗದಲ್ಲಿ ಸಾಗುತ್ತೀರಿ. ಈ ವಿಡಿಯೋ ನಿಮ್ಗೆ ಹೇಗಾಯಿತು? ಕಾಮೆಂಟ್ ಮಾಡಿ, ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ.